ಪ್ರಾರಂಭದಲ್ಲಿ ಲಿಂಗೈಕ್ಯ ಗುರು ಅನ್ನದಾನ ಮಹಾಸ್ವಾಮಿಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಲಿಂಗೈಕ್ಯ ಜಗದ್ಗುರು ಅಭಿನವ ಅನ್ನದಾನ ಮಹಾಸ್ವಾಮಿಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಇವತ್ತು ಪ್ರತಿ ವರ್ಷದಂತೆ ಲಿಂಗೈಕ್ಯ ಹಿರಿಯ ಅನ್ನದಾನ ಮಹಾಸ್ವಾಮಿಗಳು ಮತ್ತು ಡಾಕ್ಟರ್ ಲಿಂಗೈಕ್ಯ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ದ್ವಿತೀಯ ಪುಣ್ಯ ಸ್ಮರಣೋತ್ಸವ ಮತ್ತು ಅನ್ನದಾನೇಶ್ವರ ಮಹಾರಥೋತ್ಸವ ಈ ಸರ್ತಿ ಅದಕ್ಕೆ ಒಂದು ನೂತನವಾಗಿ ವಿನೂತನ ಹೆಸರನ್ನು ಆಯೋಜಿಸಿ ಅಕ್ಷರ ಎಂಬ ವಿನೂತನ ಕಾರ್ಯಕ್ರಮವನ್ನು ಅದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಈ ಮಠದ ಪೀಠಾಧ್ಯಕ್ಷರು ಇವೆಲ್ಲ ಕಾರ್ಯಕ್ರಮಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥ ಶ್ರೀ ಜಗದ್ಗುರು ಮುಪ್ಪಿನಾಥೇಶ್ವರ ಸ್ವಾಮೀಜಿಯವರ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ವಿಶೇಷವಾಗಿ ನಮ್ಮೆಲ್ಲರಿಗೆ ಮತ್ತು ವಿಶೇಷವಾಗಿ ನಮ್ಮ ಮಕ್ಕಳಿಗೆ ಈ ಅಕ್ಷರ ಎಂಬ ಜ್ಞಾನದ ಬಗ್ಗೆ ವಿಶೇಷ ಪ್ರವಚನವನ್ನು ನೀಡಲಿಕ್ಕೆ ಆಗಮಿಸಿದಂಥ ಪರಮಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಮಹಾಸ್ವಾಮಿಗಳ ಅಧ್ಯಕ್ಷರು, ರಾಮಕೃಷ್ಣ ಮತ್ತು ವಿವೇಕಾನಂದ ಆಶ್ರಮ ಗದಗ್ ಇವರ ಪಾದಗಳಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಮೂರ್ತಿ ಮಾಡಿದಂಥ ಎಲ್ಲ ಪೂಜ್ಯರ ಪಾದಗಳಲ್ಲಿ ನಮಸ್ಕರಿಸಿ, ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಒಬ್ಬ ಹಿರಿಯ ರಾಜಕಾರಣಿಗಳು, ಈ ರಾಜಕಾರಣದಲ್ಲಿ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಒಬ್ಬ ಜನಪ್ರತಿ ಒಬ್ಬ ರಾಜಕಾರಣಿ ಯಾವ ರೀತಿ ಇರಬೇಕು ಅನ್ನುವ ಬದುಕನ್ನು ಬಾಳಿದಂಥ ಹಿಂದಿನ ರಾಜ್ಯಸಭಾ ಸದಸ್ಯರು, ನಮ್ಮ ಸಮಾಜದ ಹಿರಿಯರು ಆದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರಿಗೆ ನಮಸ್ಕರಿಸಿ, ಪ್ರತಿಷ್ಠಿತ ಸಂಸ್ಥೆ ಶ್ರೀ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು, ಹಿಂದಿನ ಶಾಸಕರು, ನಮಗೆ ಆತ್ಮೀಯರಾದಂಥ ಸನ್ಮಾನ್ಯ ವೀರಣ್ಣ ಚರಂತಿಮಠ ಅವರೇ, ಈ ಭಾಗದ ವಿಧಾನ ಪರಿಷತ್ತಿನ ಸದಸ್ಯರು, ಅನೇಕ ರಚನಾತ್ಮಕ ಕಾರ್ಯಗಳಿಗೆ ಸಾಕ್ಷಿಯಾದಂಥವ್ರು, ಆತ್ಮೀಯರಾದಂಥ ಶ್ರೀ ಸಂಕನೂರವರೇ, ಯಾವತ್ತೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಮಠದ ಎಲ್ಲ ಸದ್ಭಕ್ತರೇ, ಮುದ್ದು ಮಕ್ಕಳೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಭಾಳಷ್ಟು ಒಳ್ಳೆಯ ವಿಚಾರಗಳನ್ನು ಇವತ್ತಿನ ಆಧುನಿಕ ವ್ಯವಸ್ಥೆಯಲ್ಲಿ ಒಂದು ಮಗು ತನ್ನ ಜೀವನವನ್ನು ಯಾವ ರೀತಿಯಾಗಿ ರೂಪಿಸ್ಕೊಳ್ಬೇಕು ಅನ್ನೋ ವಿಚಾರವನ್ನು ಹಿರಿಯರಾದಂಥ ಬಸವರಾಜ್ ಪಾಟೀಲ್ ಅವರು ಇಲ್ಲಿ ಭಾಳ ಮಾರ್ಮಿಕವಾಗಿ ಮತ್ತು ಅರ್ಥಪೂರ್ಣವಾಗಿ ಇವತ್ತು ಅವರು ಇಲ್ಲಿ ಮಾತನಾಡಿದ್ದಾರೆ. ಬಹುಶಃ ಹಾಳ್ಕೆರೆ ಮಠದ ಪರಂಪರೆ ನಮ್ಮ ಹಿಂದಿನ ಪೀಠಾಧ್ಯಕ್ಷರು ಇಂಥ ಜಾತ್ರೆ ಕಾರ್ಯಕ್ರಮಗಳಲ್ಲಿ ಅವತ್ತವತ್ತಿನ ಸಂದರ್ಭದಲ್ಲಿ ಏನು ಅವಶ್ಯಕತೆ ಇರ್ತೈತಿ, ಯಾವಾಗ ದೇಶದಲ್ಲಿ ಅರಾಜಕತೆ, ಪರಸ್ಪರ ಒಂದು ಕದನ ನಡೀತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಭಾರತ ದೇಶ, ನಮ್ಮ ಭಾರತ ಮಾತೆ ಆ ತಾಯಿಯ ಹೊಟ್ಟೆ ತಣ್ಣಗಿರ್ಬೇಕನ್ನೋ ವಿಚಾರದಲ್ಲಿ ಮುತ್ತೈದೆಯರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ಇಂಥ ಜಾತ್ರಾ ಮಹೋತ್ಸವದಲ್ಲಿ ಆಚರಣೆ ಮಾಡ್ಕೊತ ಬಂದಿದ್ರು. ಮತ್ತು ಅದ್ರ ಜೊತೆ ಪ್ರತಿಯೊಂದು ವರ್ಷ ಅವತ್ತಿನ ಸಂದರ್ಭದಲ್ಲಿ ಬೇಕಾಗುವಂಥ ಒಂದು ವ್ಯವಸ್ಥೆ, ಅದ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಯಾವಾಗಲೂ ಈ ಅನ್ನದಾನೇಶ್ವರ ಸಂಸ್ಥಾನ ಮಠ ಇಲ್ಲಿ ಯಾವಾಗಲೂ ಇಂಥ ವಿಧಾಯಕ ಕಾರ್ಯಕ್ರಮಗಳನ್ನು ಅದು ಹಮ್ಮಿಕೊಂಡು ಬಂದಿದೆ. ಇವತ್ತು ನಮ್ಮ ನೂತನ ಪೂಜ್ಯರು ಇವತ್ತಿನ ವಿಚಾರದಲ್ಲಿ ಯಾಕಿಂಥ ಸಂದರ್ಭದಲ್ಲಿ ನಾವು ಮಕ್ಕಳಿಗೆ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿಕ್ಕೆ ನಾಲ್ಕು ವಿಚಾರಗಳನ್ನು ಹಂಚ್ಕೋಬೇಡದು ಅನ್ನೋ ವಿಚಾರದಲ್ಲಿ ಈ ಒಂದು ಅಕ್ಷರ ಜಾತ್ರೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಹಿಂದಿರ್ತಕ್ಕಂಥ ಕಾಲದಲ್ಲಿ ಭಾಳಷ್ಟು ನಮ್ಮ ಉತ್ತರ ಕರ್ನಾಟಕ ಆಗಲಿ, ಹೈದರಾಬಾದ್ ಕರ್ನಾಟಕದಾಗಲೇ ಆಗಲಿ, ಈ ಶಿಕ್ಷಣ ಸಂಸ್ಥೆ ಶಿಕ್ಷಣ ಕೊಡಬೇಕಾದ್ರೆ ಅವಾಗ ಸರ್ಕಾರದ ಪಾತ್ರ ಇದ್ದಿಲ್ಲ. ಈ ನಾಡಿನಲ್ಲಿರ್ತಕ್ಕಂಥ ಮಠಾಧೀಶರು, ದಾನಿಗಳು ಇವೆಲ್ಲ ಶಿಕ್ಷಣ ಇಲ್ಲಿ ಈ ಭಾಗದ ಜನರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿ ಈ ಭಾಗದಲ್ಲಿ ಶಿಕ್ಷಣವನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ರು. ಇವೆಲ್ಲ ನಮ್ಮಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಇವತ್ತು ನಮ್ಮ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಆಗಲಿ, ಕೆ ಎಲ್ ಇ ಸಂಸ್ಥೆಗಳಾಗಲಿ, ನಮ್ಮ ಅನ್ನದಾನೇಶ್ವರ ಶಿಕ್ಷಣ ಸಂಸ್ಥೆ ಆಗಲಿ, ಈಗಾಗಲೇ ಶತವನ್ನು ಮುಟ್ಟಿದಂಥ ಎಲ್ಲ ಸಂಸ್ಥೆಗಳು. ಇವತ್ತೇನು ಸರ್ಕಾರ ಮಧ್ಯದಲ್ಲಿ ಬಂದು ಮಧ್ಯೆ ಬಂದು ಇವತ್ತು ಶಿಕ್ಷಣಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಆದ್ರೆ ಈಗಾಗಲೇ ಹಿರಿಯರು ಹೇಳಿದಂಗೆ ಯಾವ್ಯಾವ ವಿಚಾರದಲ್ಲಿ ಸರ್ಕಾರ ಶಿಕ್ಷಣ ಕೊಡಬೇಕು ಮಕ್ಕಳಿಗೆ ಅನ್ನೋ ವಿಚಾರದಲ್ಲಿ ಯೋಚನೆ ಮಾಡಿ ಆ ಕಾರ್ಯಕ್ರಮಗಳನ್ನು ತೆಗೆದುಕೊಂಡ ಮೇಲೆ ಅದು ಕೊನೆ ತನಕ ಅದ್ರ ಬಗ್ಗೆ ಸರ್ಕಾರಗಳು ಚಿಂತನೆ ಮಾಡ್ತಾ ಇಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಅವ್ರಿಗೇನಾದರೂ ಒಂದು ಅನಕ್ಷರರು ಆಗಬಾರ್ದು. ಆದರೆ ಮುಂದೆ ಅವ್ರ ಶಿಕ್ಷಣ ಪಡೆದ ಮೇಲೆ ಅವ್ರ ಜೀವನ ಯಾವ ರೀತಿ ಆಗಬೇಕು ಅನ್ನೋ ವಿಚಾರದಲ್ಲಿ ಚಿಂತನೆ ಮಾಡೋದು ಭಾಳ ಕಡಿಮೆ. ಅದಕ್ಕೆ ಈಗ ಅವ್ರು ಹೇಳಿದ್ರು ಹಿರಿಯರು, ನಾವ್ಯಾರೂ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗೋದು ಬೇಡ, ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಳೋನು, ನಮ್ಮ ಕಾಲ ಮೇಲೆ ನಾವೇ ನಿಲ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ನಾವು ಮಾಡೋನು ಅನ್ನೋ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾನು ಕೂಡ ಹೆಚ್ಚಿಗೆ ಮಾತನಾಡದೆ ಇವತ್ತು ಒಂದು ನೀವೆಲ್ಲ ಏನಿಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತೆಲ್ಲ ನೀವೆಲ್ಲ ಇವತ್ತು ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ನೀವೆಲ್ಲ ಬಂದಿದ್ದೀರಿ. ಇದೊಂದು ಪುಣ್ಯ ಭೂಮಿ ಇದು. ಈ ನೆಲ ನೀವೆಲ್ಲ ಸ್ಪರ್ಶ ಮಾಡಿದ್ದೀರಿ. ಕಡಾಖಂಡಿತವಾಗಿ ಅವ್ರು ಹೇಳಿದ್ರು ನಿಮಗೆ ಸಂಸ್ಕಾರದ ಬಗ್ಗೆ. ಆ ಸಂಸ್ಕಾರ ನೀವೆಲ್ಲ ಇಲ್ಲಿಂದ ಹೋಗುವಾಗ ಆ ಸಂಸ್ಕಾರ ಪೂಜ್ಯ ಅನ್ನದಾನೇಶ್ವರ ನಿಮಗೆಲ್ಲ ದಾರಿ ಎಳಿತಾರೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಹೇಳ್ತಾ ಇದ್ದೇನೆ. ಆ ಸಂಸ್ಕಾರದ ವಿಚಾರದಲ್ಲಿ ನೀವು ಕೂಡ ಈ ರಾಷ್ಟ್ರದ ಒಳ್ಳೆಯ ನಾಗರಿಕರಾಗಿ ಬೆಳೀರಿ. ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಇವತ್ತೇನು ನಮ್ಮ ಶ್ರೀಗಳು ಈ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರೆ, ಅವ್ರಿಗೂ ಕೂಡ ನಾವು ಸಮಾಜದವರಿಗೆ ಬಗ್ಗೆ ವತಿಯಿಂದ ಅವರಿಗೂ ಕೂಡ ಕೃತಜ್ಞತೆ ಅರ್ಪಿಸಿ ನಾನು ಬರುವುದು ತಡ. ಇವತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಏನವರು ವಿಧಾನ ಪರಿಷತ್ನಲ್ಲಿ ಕಾರ್ಯ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವರು ಏನೇನು ವಿಧಾನ ಪರಿಷತ್ನಲ್ಲಿ ಅವರಿಗೆ ಸಿಕ್ಕಂಥ ಅವಕಾಶದಲ್ಲಿ ಮಾಡಿದಂಥ ಒಂದು ಅವನ್ನೆಲ್ಲ ಪುಸ್ತಕದ ರೂಪದಲ್ಲಿ ಇವತ್ತು.